ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಅಪ್ಪು ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು. ಆರಾಧಿಸು ರಾರಾಜಿಸು ರಾಜರಂಗನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಅಪ್ಪು ರಾಜಕುಮಾರ, ಸೆಲ್ವಂ ರಾಜಕುಮಾರ, ಸೆಲ್ವಂ ರಾಜಕುಮಾರ. ಇವತ್ತಿನ ರಾಜಕುಮಾರ ಈ ಜನಧ್ವನಿ ಸೇವಾ ಟ್ರಸ್ಟ್ ನಿರಾಶ್ರಿತರ ಆಶ್ರಯದಲ್ಲಿ ನಮ್ಮ ಸೆಲ್ವಂ ಅವರು. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿಮ್ಮನ್ನು ಪಡೆದ ನಾನು ಪುನೀತ ಬಾಳು ನಗು ನಗುತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಅಪ್ಪು ರಾಜಕುಮಾರ. ಸ್ವಲ್ಪ ಎಕೋ ಕೊಡಿ, ಸ್ವಲ್ಪ ಎಕೋ. ಅಪ್ಪು ಎಲ್ಲಿದ್ಯಾ ಅಪ್ಪು? ನಮ್ಮೆಲ್ಲರನ್ನ ಬಿಟ್ಟು ಎಷ್ಟು ದೂರ ಹೋಗಿದ್ಯಾ ನೀನು? ಯಾರು ಯಾರು ಕರ್ಕೊಂಡೋಗಿದ್ದು? ಯಾಕಪ್ಪ ಯಾಕ್ರೆ ಯಾಕೆ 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 ನಮ್ಮ ಪುನೀತ್ ರಾಜ್ಕುಮಾರ್ನ? ಆ? ಆ?
ತಾನೇ ಮುರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವಾತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರ ಅವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಗೊಂಬೆ, ಆ ಕಥೆಯಲ್ಲಿದ್ದ ರಾಜನಿಗೆ ನೀನು ಬಂದೆ. ಯೋಗವು ಒಂದೇ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಮಹೇಶ ರಾಜಕುಮಾರ, ಮಹೇಶ ರಾಜಕುಮಾರ, ಮಹೇಶ ರಾಜಕುಮಾರ, ಇವನೇ ರಾಜಕುಮಾರ, ಇವನೇ ರಾಜಕುಮಾರ. ನೋಡಿ, ಅವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಪ್ರತಿಯೊಂದು ಅನಾಥಾಶ್ರಮಗಳಲ್ಲಿ, ನಿರಾಶ್ರಿತರ ಜಾಗದಲ್ಲಿ ಅವಿದ್ಯಾವಂತರಿಗೆ ವಿದ್ಯಾವಂತರನ್ನಾಗಿ ಮಾಡಿಸಿ, ಕಿವಿ ಇದ್ದವರಿಗೆ ಕಿವಿ ಕೊಟ್ಟು, ಕಾಲಿದ್ದವರಿಗೆ ಕಾಲು ಕೊಟ್ಟು, ಊಟ ಇದ್ದವರಿಗೆ ಊಟ ಕೊಟ್ಟು ಮಹಾನ್ ವ್ಯಕ್ತಿಯಾಗಿ ಇವತ್ತು ನಕ್ಷತ್ರವಾಗಿ ಆಕಾಶ ಹೋಗ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ನಿರಾಶ್ರಿತರ ಆಶ್ರಮದಲ್ಲಿ ಈ ಜನಧ್ವನಿ ಫೌಂಡರ್ ಏನ್ ಮಹೇಶ್ ಇದ್ದಾರೆ, ನಿಜವಾದ ರಾಜ್ಕುಮಾರ್ ಅವರ ಆಶ್ರಮ ನಿರಾಶ್ರಿತ ಮಹೇಶ್ ಅವರು ಬೆಳಿಬೇಕು. ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ ಹಾಗೂ ನಮ್ಮೆಲ್ಲರ ಸಹಕಾರ ನಿಮ್ಮೊಂದಿಗೆ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೀನಿ. ಧನ್ಯವಾದಗಳು, ನಮಸ್ಕಾರ. ಪ್ರತಿಯೊಬ್ಬರಿಗೂ ನಮಸ್ಕಾರಗಳು, ಧನ್ಯವಾದಗಳು. ಮಹೇಶ್, ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ? ಇನ್ಸ್ಟಾಗ್ರಾಮ್ ಅಲ್ಲಿ ಲೈವ್ ಹೋಗ್ತಾ ಇದೆ.
ಆ, ತುಂಬಾ ಖುಷಿ ಆಯಿತು ಆ ಸೆಲ್ವಂ ಅವರ ಹುಟ್ಟುಹಬ್ಬ ಅಂತ. ಯಾಕೆಂದ್ರೆ ಕಾರ್ಯಕ್ರಮಗಳನ್ನ ಎಲ್ಲೆಲ್ಲೋ ಮಾಡ್ತಾರೆ. ಆಶ್ರಮದಲ್ಲಿ ಆ, ವಯಸ್ಸಾದವ್ರಿಗೆ ಏನಂದ್ರೆ ಇವತ್ತು ವಯಸ್ಸಾದವ್ರು ಕಷ್ಟ ಪಡ್ತಾ ಇರ್ತಾರೆ, ಅದು ಇಲ್ದೆ ತುಂಬಾ ಇರ್ತಾರೆ, ಬೇಜಾರಾಗಿರ್ತಾರೆ. ಅಂಥವ್ರ ಮಧ್ಯೆ ನಾವು ಒಂದು ಖುಷಿ ಪಡಿಸೋ ಕೆಲಸನ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತುಂಬಾ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮನ ಮಾಡಿದ್ದು ನಮಗೂ ಸಹ ತುಂಬಾ ಖುಷಿ ಆಯ್ತು. ಎಷ್ಟೋ ಜನ ಕಲಾವಿದರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಖುಷಿ ಪಡಿಸ್ತಾ ಅವ್ರ ಖುಷಿಲಿ ನಾವು ಖುಷಿ ಕಾಣ್ತಿದೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಸೇವೆಗಳಿಗೆ ಕೈ ಜೋಡಿಸ್ತಾ ಇದ್ದಾರೆ. ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಆಶ್ರಮದ ಹಿರಿಯ ಜೀವಿಗಳ ಪರವಾಗಿ ಆಶಿಸ್ತೀವಿ. ಒಳ್ಳೇದಾಗ್ಲಿ ಸರ್.
ಪ್ರತಿಯೊಬ್ಬ ವೀಕ್ಷಕರಿಗೆ ಈ ಜೂನಿಯರ್ ರಾಜ್ಕುಮಾರ್ನ ಕೋರಿಕೆ ಏನಂದ್ರೆ, ವೀಕ್ಷಣೆ ಮಾಡ್ತಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಈ ಒಂದು ಲಿಂಕ್ ಅನ್ನ ಬಳಸ್ಕೊಂಡು ಮಹೇಶ್ ಅವರ ಫೋನ್ ನಂಬರ್ ಅನ್ನ ತಗೊಂಡು ಈ ನಿರಾಶ್ರಿತರ ಜಾಗಕ್ಕೆ ಬಂದು ಅವರಿಗೆ ಸಹಾಯಸ್ಥವಾಗಿ ಕೈ ಜೋಡಿಸಬೇಕು ಅಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರಗಳು.
Thank you sir.